ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಇತಿಹಾಸವನ್ನು, ದಾಖಲಿತ ಇತಿಹಾಸವನ್ನು ಹೇಳಬೇಕಾದ್ರೆ, ರೋಮಾಂಚಕಾರಿ ಕಥೆಗಳನ್ನು ನಾವು ನೋಡಬೇಕಾದ್ರೆ, ಪಲ್ಲವರ ಹಿಡಿತದಲ್ಲಿದ್ದ ಕರ್ನಾಟಕವನ್ನು ಬಿಡಿಸ್ಕೊಂಡಂಥ immadi pulikeshi ಯ ಮೊಮ್ಮಗನಾದಂಥ ಎರಡನೇ ವಿಕ್ರಮಾದಿತ್ಯ ಅತ್ಯಂತ ಶೂರಾಗ್ರಣಿಯಾದಂಥ ಮಹಾರಾಜರಲ್ಲಿ ಒಬ್ಬ. ಕರ್ನಾಟಕ ಕಂಡಂಥ ಅತ್ಯಂತ ವೀರಾಗ್ರಣಿ, ರಣವಿಕ್ರಮನಾದಂಥ ಪರಾಕ್ರಮಶಾಲಿಯಾದಂಥ ರಾಜರಲ್ಲಿ ಎರಡನೇ ವಿಕ್ರಮಾದಿತ್ಯನು ಒಬ್ಬ. ಇವನು ಬಾದಾಮಿಯಿಂದ ದಂಡೆತ್ತಿ ಕಂಚಿಗೆ ಹೋಗಿ ಪಲ್ಲವರನ್ನು ಅಟ್ಟಾಡಿಸಿ ಬಡಿದು ಅವರ ನೆಲದಲ್ಲೇ ಅವರನ್ನು ಸೋಲಿಸಿ ಹಣ್ಣುಗಾಯಿ ನೀರುಗಾಯಿ ಮಾಡ್ತಾರೆ. ಪಲ್ಲವರು ಅಂಬೋ ಅಂತ ಶಸ್ತ್ರಗಳನ್ನು ತ್ಯಜಿಸಿ ಇವನು ಮುಂದೆ ಶರಣಾಗ್ತಾರೆ. ಇವನು ಹೇಳ್ತಾನೆ ಎರಡನೇ ವಿಕ್ರಮಾದಿತ್ಯ, ಕನ್ನಡಿಗರ ಕೈ ಕಸ್ತೂರಿ ನಿವಾಸ, ನಮಗೆ ಕೊಟ್ಟ ಅಭ್ಯಾಸ ಹೊರತು ತಗೊಂಡ ಅಭ್ಯಾಸ ಇಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಏನು ದೋಚ್ಕೊಂಬಂದಿದ್ದೀರಿ ನೀವೇ ಇಟ್ಕೊಳ್ಳಿ, ನಿಮ್ಮ ಸುಖ ಸಂಪತ್ತು ನೀವೇ ಇಟ್ಕೊಳ್ಳಿ, ನಾನೆಲ್ಲ ನಿಮಗೆ ಭಿಕ್ಷೆ ಕೊಟ್ಟಿದ್ದೀನಿ ಅಂತ ತಿಳ್ಕೊಳ್ಳಿ ಅಂತ ಬರೀ ಗೈನಲ್ಲಿ ವಾಪಸ್ ಬರ್ತಾನೆ ಎರಡನೇ ವಿಕ್ರಮಾದಿತ್ಯ. ಹೇಗಿದೆ ನೋಡಿ, ಬಾದಾಮಿಯಿಂದ ದೋಚ್ಕೊಂಡು ಹೋಗಿದ್ದಂಥ ಅಷ್ಟು ಸಂಪತ್ತಿನ ಜೊತೆಗೆ ಪಲ್ಲವರ ಸಂಪತ್ತನ್ನು ಯಾವುದೇ ಕ್ಷಣದಲ್ಲಿ ದೋಚ್ಕೊಂಡು ವಾಪಸ್ಸು ಕರುನಾಡಿಗೆ ತರಬಹುದಾಗಿದ್ದಂಥ ಎರಡನೇ ವಿಕ್ರಮಾದಿತ್ಯ ಅದನ್ನು ತ್ಯಜಿಸ್ತಾನೆ. ನಾವೆಲ್ಲ ಕನ್ನಡಿಗರು ಹುಟ್ಟಿನಿಂದಲೇ ಸಂತರು. ನಾವೆಲ್ಲ ಈ ಒಂದು ವೈರಾಗ್ಯದ ಭಾವವನ್ನು ನಾವು ಹುಟ್ಟುತ್ತಾನೆ ನಾವು ಪಡ್ಕೊಂಡ್ಬಂದಿದ್ದೀವಿ. ಹಾಗಾಗಿ ನಮ್ಮಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು, ಬಿಸ್ನೆಸ್ಮನ್ಗಳು ಇಲ್ಲ. ಯಾಕೆ ಅಂತಂದರೆ ನಮಗೆಲ್ಲ ಕೊಟ್ಟ ಅಭ್ಯಾಸ, ತಗೊಳ್ಳಿ ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿರಿ ಅನ್ನೋದಷ್ಟೇ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಜನ ನಾವು ಕನ್ನಡಿಗರು. ಹಾಗಾಗಿ ನೀವು ಚೆನ್ನಾಗಿರಿ ಅಂತ ಎಲ್ಲ ಅವರಿಗೆ ದಾನವಾಗಿ ಕೊಟ್ಟು ಬರ್ತಾನೆ. ಆಳೆತ್ತರದ ಒಂದು ಕನ್ನಡದ ಶಾಸನ ಇವತ್ತು ಕಂಚಿಯಲ್ಲಿದೆ ನೋಡಿ. ಈ ಶಾಸನ ಈ ಶಾಸನ ಅದನ್ನು ಹೇಳುತ್ತೆ. ನಾ ಹೀಗೆ ಹೇಳಿದ ಕಥೆಯನ್ನು, ವಿಕ್ರಮಾದಿತ್ಯ ವಿಜಯವನ್ನ, ನಾವು ಕೊಟ್ಟಂಥ ಭಿಕ್ಷೆಯನ್ನ, ದಾನವನ್ನ, ಪಲ್ಲವರ ಸೋಲನ್ನ, ನಮ್ಮ ಹೃದಯಂಗಮವಾದಂಥ ಹೃದಯ ವೈಶಾಲ್ಯತೆಯನ್ನ ಈ ಶಾಸನ ಹೇಳುತ್ತೆ. ನಾವು ಜಗತ್ತಿನಾದ್ಯಂತ ಕನ್ನಡಿಗರು ಹೃದಯವಂತರು ಅಂತ ಕರ್ಸ್ಕೊಂಡು ಇವತ್ತಿಂದಲ್ಲ ಅದು, ಸಾವಿರಾರು ವರ್ಷಗಳಿಂದ ನಮ್ಮ ಮಣ್ಣಿನ ನೆಲ ಈ ರೀತಿಯಾದಂಥ ತ್ಯಾಗ ಮನೋಭಾವವನ್ನು, ವೈಶಾಲ್ಯತೆಯನ್ನು, ಅತಿಥಿ ಸತ್ಕಾರವನ್ನು, ನಾವು ಶತ್ರುಗಳನ್ನೂ ಅತಿಥಿಗಳೆಂದು ಗೌರವಿಸಿ ನಾವು ನೀರು ಕೇಳಿದ್ರೆ ಪಾನಕ ಕೊಡುವಂಥ ಜನ ನಾವು. ಹಾಗಾಗಿ ಇದು ವಿಕ್ರಮಾದಿತ್ಯನ ಕಥೆ. ಎಂತೆಂಥ ರಾಜರುಗಳನ್ನು ನಾವು ನೋಡಿದ್ದೀವಿ, ಎಂತೆಂಥ ರಾಜರುಗಳು, ಎಂತೆಂಥ ಪ್ರಾತಸ್ಮರಣೀಯರು ನಮ್ಮ ನಾಡನ್ನು ಆಳಿ ಹೋಗಿದ್ದಾರೆ, ಏನೇನು ಮೆಸೇಜ್ ನಮಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ತೊಂಬತ್ತಾರನೇ ವಯಸ್ಸಿನಲ್ಲಿ ಕ್ಷಾತ್ರವನ್ನು ಹೊಂದಿ ಯುದ್ಧರಂಗಕ್ಕಿಳಿದ immadi pulikeshi ತಾನು ಗೆದ್ದಂಥ ಗಣಿತವಾದಂಥ ಸಂಪತ್ತನ್ನು ದಾನ ಮಾಡಿ ವಾಪಸ್ ಬಂದಂಥ ಎರಡನೇ ವಿಕ್ರಮಾದಿತ್ಯ, ಇವ್ರನ್ನೆಲ್ಲ ನಾನು ನೆನೆಸ್ಕೋಬೇಕು.